ತಂದು ಯಾರಿಗಾರ ಹೇಳಿದ್ರೆ ನಾವೇನು ಉತ್ತರ ಕೊಡೋದು? ಅವ್ರು ಹೇಳ್ರಿ ಅಲ್ಲ, ಅವ್ರು ಏನು ಹೇಳ್ತಾರೆ ನಾವೇ ಎಲ್ಲಿ ಅದಕ್ಕೆ ಉತ್ತರ ಕೊಡೋದು?
ಅಂದ್ರೆ ಈ ಟೈಮಲ್ಲಿ ಕೋವಿಡ್
ಸರ್ಕಾರ ಇದೆ, ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಇದೆ, ಅವ್ರು ಕೊಡ್ತಾರೆ. ನೀವೆಲ್ಲರೂ ಅವ್ರೇನು ಹೇಳಿದ್ರೆ ನಮಗೆ ಕೇಳೋದು, ನಮ್ದು ಅವ್ರು ಕೇಳಿದ್ರಿಂದ ಪರಿಹಾರ ಆಗೋಲ್ಲ ಅದು.
ಅಂದ್ರೆ DKಶಿ ಅವರು ಹೇಳಿದಾರೆ ಸರ್, ಕೋವಿಡ್ ಹಗರಣಗಳು ಬಯಲಿಗೆ ತರ್ತೀನಿ ಅಂತ ಹೇಳಿದಾರೆ, ದುಡ್ಡು ಹುಡ್ಕೊಂಡ್ ತಿಂದರೆ ಬೆಡ್ಡಲ್ಲ ಅಂತ ಹೇಳಿದಾರೆ. ಅದಕ್ಕೆ ಅವ್ರು ಹೇಳಿರ್ತಕ್ಕಂಥದ್ದು ಕಾಂಗ್ರೆಸ್ ಏನಾದ್ರು ಅಧಿಕಾರದಾಗಿದ್ರೆ ಉಸಿರಾಡ್ತಿರ್ಲಿಲ್ಲ, ಸತ್ತೋಗ್ತಿದ್ದೆ ಅಂತ.
ನೋಡಿ, ಅದೆಲ್ಲ ಬೇಡ. ಅದು ಅದಕ್ಕೆ ಅವ್ರು ಏನು ಹೇಳಿದ್ರು ಅದಕ್ಕೆ ನಾವು ಹೇಳೋದು, ನಾವು ಅದಕ್ಕೆ ಹೇಳೋದು ಅದು ಅವಶ್ಯಕತೆ ಇಲ್ಲ.
ಸರ್, ಈಗ ಸರ್,
ತನಿಖೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಈಗಾಗಲೇ ವರದಿ ಕೊಟ್ಟಿದೆ, ಅದ್ರ ಮೇಲೆ ಮತ್ತೆ ಇನ್ನೂ ತನಿಖೆ ಆಗಬೇಕು.
ನಿಮ್ಮದೇ ಸರ್ಕಾರದ ನಾಯಕರುಗಳ ನಡುವೆ ಅಧಿಕಾರದ ಹಂಚಿಕೆಯ ವಿಷಯ ಬಹಳ ಜೋರಾಗಿ ನಡೀತಾ
ಸರ್, ಅಧಿಕಾರ ಹಂಚಿಕೆ
ನೋಡಿ, ಅದು ಅದು ಮುಗೋದು ಅದು
ಇದೆ. ಅದರಲ್ಲಿ ಒಬ್ರು ಆಗಿದೆ ಅಂತ ಹೇಳ್ತಾರೆ, ಒಬ್ರು ಇಲ್ಲ ಅಂತ ಹೇಳ್ತಾರೆ. ಅದರಲ್ಲಿ
ನೀವು ಅದನ್ನ ಸಿದ್ದರಾಮಯ್ಯ ಅವ್ರಿಗೆ ಕೇಳಬೇಕು, ಅಧ್ಯಕ್ಷ ಕೇಳಬೇಕು. ಈಗ ನಾ ಸತೀಶ್ ಜಾರಕಿಹೊಳಿ ಕೇಳಿ ನಾ ಏನು ಹೇಳೋದು? ಪಾರ್ಟಿನೂ ಅಲ್ಲ, ಅದಕ್ಕೆ ಅದರಲ್ಲಿ ಭಾಗಿದಾರಲ್ಲ. ಸಿದ್ದರಾಮಯ್ಯ ಅವ್ರಿಗೆ ಕೇಳಿ ಅಥವಾ ನಮ್ಮ ಅಧ್ಯಕ್ಷ ಕೇಳಿ, ಅವರಿಂದ ಸ್ಪಷ್ಟವಾದ ನಿಮ್ಗೆ ಉತ್ತರ ಸಿಗ್ಬೋದು.
ಪರಮೇಶ್ವರ್ ಅವರು ಕೂಡ ನಾವೇನ್ ಮಾಡ್ಬೇಕು, ಅವರಿಬ್ರು ಇದು ಮಾಡಿದ್ರೆ ಅಂತ ಹೇಳಿದ್ದಾರೆ.
ಮತ್ತೆ ಅಲ್ಲಿಗೆ ಬತ್ತಲೆ ಬತ್ ಸುತ್ತಲ್ಲೇ ಬತ್ತಿದ್ರು.
ನೀವೇನ್ ಹೇಳ್ತೀರಾ ಸರ್?
ನಾವೇನು ಹೇಳೋದಿಲ್ಲ, ಅವ್ರು ಕೇಳಿದ್ರೆ ಅವ್ರನ್ನೇ ಕೇಳಿ, ಯಾಕೆ ಕೇಳಿದ್ರು, ಹಿಂಗೆ ಯಾಕೆ ಕೇಳಿದ್ರಿ, ಏನು ಹತ್ರ ಅರ್ಥ ಅಂತ ಕೇಳಿದ್ರೆ ಅವರು ಅದಕ್ಕೆ ಸ್ಪಷ್ಟವಾದ ನಿಮ್ಗೆ ಉತ್ತರ ಸಿಗ್ಬೋದು.
ಅಲ್ಲ, ಪಾರ್ಟಿ ಒಳಗಡೆ ಎಲ್ರಿಗೂ ಈ ತರದ ಚರ್ಚೆಗಳು ಹುಟ್ಟಾಕಳಕ್ ಕಾರಣ ಏನು?
ನೀವು ಕೂಡ ಸಿಎಂ ರೇಸಲ್ಲಿ ಇದ್ದೀರಾ,
ಸ್ವಾಭಾವಿಕ, ಒಂದು ಪಕ್ಷ, ಒಂದು ಮನೆ, ಒಂದು ಕುಟುಂಬ ಅಂದ್ರೆ ಇದೆಲ್ಲ ಘರ್ಷಣೆ ಎಲ್ಲ ಇದ್ದಿದ್ದೇ, ಅದು ಸ್ವಾಭಾವಿಕ. ಇದರಲ್ಲಿ ಏನು ಪ್ರಶ್ನೆ ಇಲ್ಲ.
ಅಧಿಕಾರಕ್ಕೆ ಬಂದು 2-2 ವರ್ಷ ಆಗ್ತಾ ಬಂತಲ್ಲ, ಆ ಪ್ರಶ್ನೆ ಬಂತ ಅಂತ ಸರ್.
ಯಾವ್ದ್ರಿ
ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2 ವರ್ಷ ಆಗ್ತಾ ಬಂತು, ಪವರ್ ಶೇರಿಂಗ್ ವಿಚಾರ ಏನಾದ್ರು
ಇದು? ನೋಡಿ, ಹೇಳಿದಿನ, ಅದು ಅವ್ರ ಮಧ್ಯೆ ಇರುವಂಥ ಚರ್ಚೆ, ಅದು ನಮಗೆ ಅದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅವರಿಂದ ಏನೋ ಸ್ಪಷ್ಟವಾದ ಉತ್ತರ ನಿಮ್ಗೆ ಸಿಗ್ಬೋದು ಅಲ್ಲಿ ಕೇಳಿದ್ರೆ.
ನೀವು ಸಿಎಂ ರೇಸಲ್ಲಿ ಇಲ್ವಾ ಸರ್?
ಮುಂಬರುವಂತ ದಿನಗಳಲ್ಲಿ ಅಧಿಕಾರ ಹಂಚಿಕೆ ಅಂತ ಏನಾದ್ರು ಬಂದ್ರೆ ಆ ಸಿಎಂ ರೇಸಲ್ಲಾಗಿ ಸತೀಶ್ ಜಾರಕಿಹೊಳಿ ಇದಾರ?
ನೋಡಿ, ಈಗಾಗಲೇ ಹೇಳಿದ್ದೀವಿ, ಸಾಕಷ್ಟು ಸಾರಿ ಹೇಳಿದ್ದೀವಿ. ನಮಗೂ ಅದಕ್ಕೂ ಸಂಬಂಧ ಇಲ್ಲದ ವಿಷಯ ಅದು. ನಾವೇನಿದ್ರು ಮಂತ್ರಿ ಆಗಿದ್ವಿ, ಮಂತ್ರಿ ಕೆಲಸ ಮಾಡ್ತಾ ಇದ್ವಿ. ಸೊ ಈಗ ಮುಖ್ಯಮಂತ್ರಿ ಅಧ್ಯಕ್ಷ ಚರ್ಚೆ ಅನಾವಶ್ಯಕ ಈ ಹಂತದಲ್ಲಿ.
ಅಲ್ಲ, ನಿಮ್ ಬೆಂಬಲ ಸಿಎಂಗೆ ಅಥವಾ DKಶಿ ಅವರು?
ಅದು ನಮ್ದು ಹೈಕಮಾಂಡ್ ಇದೆ, ಹೈಕಮಾಂಡ್ ನಮ್ಮ ಬೆಂಬಲ ಅಷ್ಟೇ.
ನೀವು ಮೊನ್ನೆ ಹೇಳಿದ್ರೆ ಸರ್.